ಸಿಎಂ siddramaia ನವರ ನೇತೃತ್ವದ congress ಸರ್ಕಾರವು ಇತ್ತೀಚೆಗೆ ನಡೆಸಿದ ಮಾಳಿ ಮಾಲಗಾರ ಸಮಾಜದ ಜನಗಣತಿಯು ಅವೈಜ್ಞಾನಿಕವಾಗಿದೆ. ಇದರಲ್ಲಿ ಮಾಳಿ ಮಾಲಗಾರ ಸಮಾಜದ ಅಂಕಿ ಅಂಶವು ಕೇವಲ 83,000 ಅಂತ ಮಾಹಿತಿ ಉಲ್ಲೇಖಿಸಲಾಗಿದೆ. ಇದು ಖಂಡನೀಯವಾದದ್ದು ಅಂತ ಮಾಳಿ ಮಾಲಗಾರ ಸಮಾಜದ ನಿಯೋಗದ ಅಧ್ಯಕ್ಷ ಡಾಕ್ಟರ್ CB Kuligod ಆಕ್ರೋಶ ವ್ಯಕ್ತಪಡಿಸಿದರು.
46 ಜನಸಂಖ್ಯೆಗಿಂತ ಹೆಚ್ಚಾಯ್ತು ರೀ. 30 ನಾವು ಕಾನ್ಸ್ಟಿಟ್ಯೂನ್ಸಿ ಒಳಗೆ ವಿಧಾನಸಭೆ ಇದಕ್ಕೆ ನಿರ್ಣಾಯಕರು ಇದೀವಿ ನಾವು. ನಾವು ಯಾಕಡೆ ಓಟ್ ಹಾಕ್ತಿರಲ್ಲ ಆ ಸೀಟ್ ಆರಿಸಿ ಬರ್ತೈತಿ. ಏನು ಆದರೂ ಸಹಿತ ಸರ್ಕಾರಕ್ಕೆ ನಾವು ಏನು ಮಾಡ್ಲಿಕ್ಕತ್ತಿದ್ವಿ ಕಾಣುವಲ್ಲಿ. ಅವರ ಇಲ್ಲಿ ಭಾಷಣ ಮಾಡಿ ಹೋಗ್ಯಾರ ರಗಡ ಮಂದಿ. ಆದರೂ ನಮ್ದು ಏನಾಗತೈತಿ ಅವ್ರಿಗೆ ಕಾಣುವಾತು. ಅದು ಕಾಣ್ಲಿ ಅಂತ ಹೇಳಿ ನಾವು ಎಲ್ಲ ಸಮಾಜದ ಮುಖಂಡರ ಕರೆದು ಇಲ್ಲಿ ಏನು ಮಾಡ್ಲಿಕ್ಕೈತಿದ್ವಿ ಅಂದ್ರೆ ಅದನ್ನ ಖಂಡನೆ ಮಾಡ್ಲಿಕ್ಕತ್ತಿದ್ವಿ. ನಾವು 36 ಅಲ್ಲ 46 ಅದೀವಿ ಅಂತ ಹೇಳ್ಕಿಂದ ಏನು ಅವ್ರು ಏನು ಮಾಡ್ಯಾರಲ್ಲ 83 ಅದಾರು.
ಜನಗಣತಿ ಮಾಡಿದ ಅವೈಜ್ಞಾನಿಕ.
ಅವೈಜ್ಞಾನಿಕ ಐತೆ ಅದ. ಅದನ್ನ ಯಾರೋ ಎಲ್ಲೋ ಮನ್ಯಾಗ ಕೂತ ನಮಗೆ ಇಲ್ಲಿ ಬಂದವ್ರನ್ನೆಲ್ಲರೂ ಕೇಳಿದ್ವಿ, ಯಾರೇ ನಿಮಗೆ ಜನಗಣತಿ ಮಾಡಾಕ ಕೇಳಕ್ಕೆ ಬಂದಿರಪ್ಪ ಅಂತಂದ್ರೆ ಒಂದು ಹುಡುಗೂ ಗೊತ್ತಿಲ್ಲ ಅದು. ಎಲ್ಲಿ ಕೂತ್ ಮಾಡ್ಯಾರೋ, ಏನು ವಿಧಾನಸೌಧ ಕೂತ್ ಮಾಡ್ಯಾರೋ, ಏನೋ ಅವ್ರ ಹೆಗಡೆ ಅವ್ರ ತಮ್ಮ ಮನ್ಯಾಗ ಕೂತ್ ಮಾಡ್ಯಾರೋ, ಏನೋ ಆಫೀಸ್ದಾಗ ಕೂತು ಮಾಡ್ಯಾರೋ ಮಾಡ್ಯಾರ ಅದನ್ನು. ಏನು ಅದು ಅವೈಜ್ಞಾನಿಕ ಐತಿ. ಅದು ನಾವು ಇವತ್ತು ಖಂಡನ ಮಾಡಲಿಕ್ಕೆ ಕೂಡಿದೆವು. ಅದನ್ನು ನಮ್ಮ 83 ಅಲ್ಲ, ನಾವು 46 ಲಕ್ಷ ಜನಸಂಖ್ಯೆ ಅದೀವಿ ಅಂತೇಳಿ ಜಾಹೀರವಾಗಿ ಹೇಳಕತ್ತೀವಿ.
ಅವರು ಪಟ್ಟಣದ ಸಂಘದ ಆವರಣದ ಶ್ರೀ ಮಾಧವಾನಂದ ಸಭಾಭವನದಲ್ಲಿ ಮಾಳಿ ಮಾಲಗಾರ ಸಮಾಜದವರು ಬುಧವಾರ ನಡೆಸಿದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ ಮಾಳಿ ಮಾಲಗಾರ ಸಮಾಜದವರು 46 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಸರ್ಕಾರದ ಜಾತಿ ಗಣತಿಯನ್ನು ಮರುಪರಿಶೀಲನೆ ಮಾಡಬೇಕು, ಇಲ್ಲವಾದಲ್ಲಿ ನಾವೇ ಸಮಾಜದ ಗಣತಿ ಮಾಡಿ ವರದಿ ಸಲ್ಲಿಸ್ತೇವೆ. ಒಂದು ವೇಳೆ ಇದೇ ಗಣತಿ ಮುಂದುವರೆದರೆ ಸಮಾಜದಿಂದ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಸರ್ಕಾರದ ವಿರುದ್ಧ ಗುಡುಗಿದ್ರು. ಬಳಿಕ ಡಾಕ್ಟರ್ ರವಿ ಕುರುಬೇಟ, ಕಾಡು ಮಾಳಿ, ಗಿರೀಶ್ ಬೂಟಾಳಿ, ಮಹಂತೇಶ್ ಮಾಳಿ, ಕಾಶಿನಾಥ್ ಮಾಳಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಹೊಟ್ಟೆಪಾಡಿಗಾಗಿ ಕಾಯಿ ಪಲ್ಯಗಳನ್ನು ಮಾರಾಟ ಮಾಡ್ತಾ ಜೀವನ ಸಾಗಿಸುವ ಸಮಾಜದ ನಮ್ಮದಾಗಿದೆ. ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದುವರಿಯಲು ಅವಕಾಶ ಕಲ್ಪಿಸಿಕೊಟ್ಟಲು ಆದಷ್ಟು ಬೇಗನೂ ನಮ್ಮ ಸಮುದಾಯದ ಪ್ರತ್ಯೇಕ ನಿಗಮ ಸ್ಥಾಪಿಸಿ ಅಧ್ಯಕ್ಷರನ್ನು ನೇಮಕ ಮಾಡಿ ಸಮಾಜಕ್ಕೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ಸರ್ಕಾರ ಗಮನ ಹರಿಸಬೇಕು. ಸಮುದಾಯದ ಜನಸಂಖ್ಯೆ ಕುರಿತು ಸರಿಯಾದ ಮಾಹಿತಿ ಒದಗಿಸಬೇಕು ಅಂತ ಪತ್ರಿಕಾಗೋಷ್ಠಿಯ ಮೂಲಕ ಸರ್ಕಾರಕ್ಕೆ ಬೇಡಿಕೆ ಇಟ್ಟರು.
ಜಾತಿ ಗಣತಿಯಿಂದ ಪುನಃ ಸರ್ವೆ ಮಾಡಬೇಕು. ಮಾಳಿ ಮಾಲಗಾರ ಸಮಾಜಕ್ಕೆ ಒಂದು ನಿಗಮವನ್ನು ಈಗ ಹಿಂದಿನ ಸರ್ಕಾರ ಘೋಷಣೆ ಮಾಡಿದೆ, ಅದನ್ನು ನಿಗಮ ಮಂಡಳಿನೂ ಘೋಷಣೆ ಆಗಬೇಕು. ಮತ್ತು ಇದನ್ನು ಅಕಸ್ಮಾತ್ ಏನಾದರೂ ಈ ಜಾತಿ ಗಣತಿ ಸ್ವೀಕಾರ ಮಾಡಿದ್ದೆ ಆದ್ರೆ ಬರುವಂಥ ದಿನಮಾನ ಒಳಗೆ ಸಮಾಜದ ಬಾಂಧವರ ಜೊತೆಗೆ ನಾವು ಉಗ್ರ ಹೋರಾಟವನ್ನು ಕೈಗೊಳ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ.
ತಮ್ಮ ಹೆಸರು?
2019ರಾಗ ರೀ, 2019ರಾಗ ಅಮಿತಿಗೊಂಡಾಗ ತಾವು ಹೋರಾಟಕ್ಕೆ ಇಳಿಬೋದಾಗಿತ್ತು ಸರ್.
ತಮ್ಮ ಹೆಸರು?
2019ರೊಳಗೆ ಅವತ್ತಿನ ಸರ್ಕಾರ ನಮ್ಮ ನಿಗಮ ಮಂಡಳಿಯನ್ನು ಘೋಷಣೆ ಮಾಡಿತು. ನಿಗಮ ಮಂಡಳಿಗೆ ಘೋಷಣೆ ಮಾಡಿದ ತಕ್ಷಣ 2023ಕ್ಕೆ ಸರ್ಕಾರ ಬದಲಿ ಆಗಿದ್ದರಿಂದ ಇವತ್ತಿನ ಸರ್ಕಾರಕ್ಕೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಮುಖ್ಯಮಂತ್ರಿ ತಗೋ
ಮುಖ್ಯಮಂತ್ರಿಯೊಳಗೆ ಮಂತ್ರಿ ಕೊಟ್ಟಿವಿ, ಸಮಾಜ ಕಲ್ಯಾಣ ಸಚಿವರು ಕೊಟ್ಟಿವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೊಟ್ಟಿವಿ, ಎಲ್ಲರಿಗೂ ಭೇಟಿಯಾಗಿ ನಾವು ಕೊಟ್ಟಿದ್ವಿ. ನಮ್ಮ ಭಾಗದ ಶಾಸಕರಿಗೂ ಕೂಡ ಮನವಿ ಕೊಟ್ಟಿವಿ. ಬಟ್ ಆದ್ರೆ ಅದು ಕಾರ್ಯರೂಪಕ್ಕೆ ಆಗ್ತಾ ಇಲ್ಲ. ಕಾರಣ ಅಂದರೆ ಹಿಂದಿನ ಸರ್ಕಾರ BJP ಸರ್ಕಾರ ಮಾಡಿದ್ದಾರೆ, ನಾವು congress ಸರ್ಕಾರ ನಾವ್ಯಾಕೆ ಅದನ್ನು ಎಕ್ಸೆಪ್ಟ್ ಮಾಡಬೇಕು ಅಂತೇಳಿ ಅನ್ನುವಂಥ ದೃಷ್ಟಿಯೊಳಗೆ, ಆ ದೃಷ್ಟಿ ಒಳಗೆ ಈ ಸರ್ಕಾರಕ್ಕೂ ಕೂಡ ನಾವು ಮನವಿ ಮಾಡ್ತೀವಿ. ನಮ್ಮಲ್ಲಿ ಕೂಡ ಪಕ್ಷಾತೀತವಾಗಿ ಜನ ಅದಾರೆ. ಈ ಸರ್ಕಾರಕ್ಕೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿ siddramaia ಸಾಹೇಬರು, ಸಮಾಜ ಕಲ್ಯಾಣ ಸಚಿವರಾದ ಶಿವರಾಜ್ ತಂಗಡಗಿ ಸಾಹೇಬರು ಕೂಡ ನಾವು ವಿನಂತಿ ಮಾಡ್ಕೋತೀವಿ. ಅವರು ಕೂಡ ಇದನ್ನು ಕನ್ಸಿಡರ್ ಮಾಡ್ಕೊ ಮಾಳಿ ಮಾಲಗಾರ ಅಭಿವೃದ್ಧಿ ನಿಗಮ ಮಾಡಬೇಕು, ನಮಗೆ ಸವಲತ್ತುಗಳನ್ನು ಒದಗಿಸಬೇಕು ಅನ್ನುವಂಥ ಮಾತು.
ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಅಥಣಿ ಶಾಸಕರಾದಂಥ ಲಕ್ಷ್ಮಣ್ ಸವದಿ ಅವರಿಂದ ಸಾಧ್ಯ ಐತಿ ಅನ್ನೋದು ನಿಮ್ಮ ಒಪ್ತೀರಾ?
ಆ ದೃಷ್ಟಿಯೊಳಗೆ ಹೇಳ್ಬೇಕಂತಂದ್ರೆ ಹಿಂದಿನ ಸಭೆಯೊಳಗೆ, ಹಿಂದಿನ ಸರ್ಕಾರ ಒಳಗೆ ಲಕ್ಷ್ಮಣ್ ಸವದಿ ಅವರು ಉಪಮುಖ್ಯಮಂತ್ರಿ ಆದರು, ಶಾಸಕರ ಕೆಲಸ ಮಾಡಿದ್ರೆ ಅವರು BJP ಒಳಗಿದ್ದರು. ಅವಾಗೂ ಕೂಡ ಅವರು ಹೇಳಿದರು, ಒತ್ತಾಯ ಮಾಡ್ಕೇಶಿಂದ ನಿಗಮ ಮಂಡಳಿ ಘೋಷಣೆ ಆಯಿತು. ಬಟ್ ಆದ ತಕ್ಷಣ ಅವರು ಪಕ್ಷವನ್ನು ಬದಲಿ ಮಾಡಿ ಇವತ್ತು congress ಪಕ್ಷ ಒಳಗದಾರೆ. ಅವರಿಗೂ ಕೂಡ ನಾವು ವಿನಂತಿ ಮಾಡಿವಿ, ನೀವು ಇದ್ದಾಗ ಇದು ಆಗಿದ್ದೈತಿ, ಇದನ್ನು ಪೂರ್ಣಗೊಳಿಸ್ರಿ ಅಂತೇಳಿ ಇವತ್ತು ಲಕ್ಷ್ಮಣ್ ಸವದಿ ಸಾಹೇಬ್ರು ನಾವು ವಿನಂತಿ, ಅವ್ರಿಗೂ ಕೂಡ ಭೇಟಿ ಮಾಡಿದ್ದೀವಿ.
ಅವ್ರಿಗೂ ಭೇಟಿಯಾಗಿ ಬಂದಿವಿ.
ಅವರು ಒಟ್ಟು ನಾವು ಮಾಡಿಸ್ತೀವಿ, ಒಟ್ಟು ನಿಮ್ಗೆ ಸುಮ್ಕೊಂಡ್ರೆ ಅಂತ ಅನ್ನೋ ಮಾತು ಹೇಳಿದ್ದಾರೆ.
ಮಾಡ್ಕೋತಾ
ಒಂದು ವೇಳೆ ನಿಮ್ಮ ಸಮುದಾಯಕ್ಕೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಅವ್ರನ್ನ ಸೋಲಿಸುವಂಥ ಪ್ರಯತ್ನ ಮಾಡ್ತೀರೋ ಅಥವಾ ಏನು ಮತ್ತೆ ಅವ್ರನ್ನ ಮುಂದುವರಿಸ್ತೀರೋ?
ಶಾಸಕರು ಆರಿಸಿ ಬಂದವರು
ಹಾಂ ರೀ.
ಈಗ ಆಗೋದು ಮಾಡಲಿಲ್ಲ ಅಂದ್ರೆ ಮುಂದೆ ನೋಡ್ತೀರಿ
ಮಾಡಲಿಲ್ಲ ಅಂದ್ರೆ ಸಮಾಜ ಏನು ನಿರ್ಣಯ ತಗೋತೈತೆ ಅದನ್ನು ನಾವು ಮಾಡ್ತೀವಿ.
ನಾವು.
ಸಮಾಜ ಬಾಂಧವ್ರ ಜೊತೆ ಬಿಟ್ಟು ನಾವು ಇರೋಕೆ ಆಗಂಗಿಲ್ಲ.
ಹಾಂ ಹಾಂ.
ಪಕ್ಷವನ್ನು ತ್ಯಾಗ ಮಾಡ್ಬೇಕಾಗತ್ತೆ ಆ ಹೊತ್ತಿನಾಗ. ಬರುವಂಥ ದಿನಮಾನ ಒಳಗೆ ಏನಾದರೂ ನಮ್ಗೆ ಇದು ಅನ್ಯಾಯ ಆಗಿದ್ದೆ ಆತಂದ್ರೆ ನಾವು ಪಕ್ಷವನ್ನು ಬದಿಗಿಟ್ಟು ಸಮಾಜಕ್ಕಾಗಿ ನಾವು ಹೋರಾಟ ಮಾಡ್ತೀವಿ.
ನಮ್ಮ ಬೇಡಿಕೆ ಈಡೇರಿಸದಿದ್ದರೆ 2028ರ ಚುನಾವಣೆಯಲ್ಲಿ ನಮ್ಮ ಮಾಳಿ ಮಾಲಗಾರ ಸಮಾಜ ಏನು ಅನ್ನೋದನ್ನ ಸರ್ಕಾರಕ್ಕೆ ತೋರಿಸ್ತೇವೆ ಅಂತ ಸಮಾಜದ ಅಧ್ಯಕ್ಷರಾದ ಡಾಕ್ಟರ್ CB Kuligod ಆಕ್ರೋಶ ವ್ಯಕ್ತಪಡಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಮಾಳಿ ಮಾಲಗಾರ ಸಮಾಜದ ಮುಖಂಡರೆಲ್ಲೂ ಇತರರು ಹಾಜರಿದ್ದರು. ವರದಿ professor Rajashekhar Shegunsi, PN media news, Belagavi.